ನಮಸ್ಕಾರ. ಟಿ ಎಸ್ ವೆಂಕಣ್ಣಯ್ಯ ಅವರ ಹೆಸರು ನವೋದಯ ಸಾಹಿತ್ಯದ ವಿದ್ವಾಂಸರ ಪಟ್ಟಿಯಲ್ಲಿ ಬಹಳ ಮುಖ್ಯವಾಗಿ ಬರ್ತದೆ. ಅವ್ರ ಬಗ್ಗೆ ಸಂಸ್ಕೃತಿ ಸಲ್ಲಾಪ ಅನ್ನೋ ಜಾಲತಾಣದಲ್ಲಿರುವ ಒಂದು ಲೇಖನವನ್ನು ನಾನು ಓದ್ತಾ ಇದ್ದೀನಿ. ಹಲವು ದೀಪಗಳನ್ನು ಹಚ್ಚಿ ಅವುಗಳ ಪ್ರತಿಭೆಯಲ್ಲಿ ತಾನು ಹಿಂದೆ ನಿಂತ ದೀಪ ತಳುಕಿನ ವೆಂಕಣ್ಣಯ್ಯನವರು ವೆಂಕಣ್ಣಯ್ಯನವರು. ಅದಕ್ಕೆ ಟಿ ಎಸ್ ವೆಂಕಣ್ಣಯ್ಯ ಅಂತ. ಟಿ ಎಸ್ ಅನ್ನೋದು ತಾಸು ತಾಸು ಶಾಮರಾಯ, ಅವ್ರಿಗೂ ಇವ್ರಿಗೂ ಹತ್ತಿರ ಸಂಬಂಧ, ಒಂದೇ ತಳುಕು ಅನ್ನೋ ಊರಿಂದ ಬಂದವರು. ತರಾಸು ಕೂಡ ಅಷ್ಟೇ. ಶಾಮರಾಯರ ಬಗ್ಗೆನೂ ಒಂದು ಸ್ವಲ್ಪ ನಾವು ಹೇಳಬಹುದು. Kuvempu, Ti Nam Shri, D L Narasimhachar, M V Sitaramaiah, S V Parameshwara Bhatta, Manvi Narasingarao, G Venkatasubbaiah ಇಂತಹ ವಿದ್ವಾಂಸರು, ಕವಿಗಳು ಎಷ್ಟೋ ದಶಕಗಳ ನಂತರವೂ ವೆಂಕಣ್ಣಯ್ಯನವರನ್ನು ಪ್ರೀತಿಯಿಂದ, ಕೃತಜ್ಞತೆಯಿಂದ ಸ್ಮರಿಸಿಕೊಳ್ಳುತ್ತಿದ್ದರು ಎನ್ನುವುದು. ಅವರ ಶಿಷ್ಯರಲ್ಲದೆ B M Shri, Masti, D V G ಇಂಥವರು ಅವರನ್ನು ಅದೇ ಬಗೆಯ ಪ್ರೀತಿಯಿಂದ ಸ್ಮರಿಸುತ್ತಿದ್ದರು ಎನ್ನುವುದು ನವೋದಯ ಕನ್ನಡ ಸಾಹಿತ್ಯದ ಯುಗದಲ್ಲಿ ಅವರ ಸ್ಥಾನಕ್ಕೆ ಕನ್ನಡಿ. ದೈಹಿಕವಾಗಿ ಮಾನಸಿಕವಾಗಿ ಎತ್ತರದ ವ್ಯಕ್ತಿಯಾಗಿದ್ದ ವೆಂಕಣ್ಣಯ್ಯನವರನ್ನು ಸ್ಮರಿಸಿಕೊಳ್ಳುತ್ತಿದ್ದವರು ಅವರನ್ನು ಕುರಿತು ಅತ್ಯಂತ ಗೌರವದಿಂದ ಅವರಂತಹ ಮನುಷ್ಯರೇ ವಿರಳ ಎನ್ನುವ ರೀತಿಯಲ್ಲಿ ಮಾತನಾಡುತ್ತಿದ್ದರು. ವೆಂಕಣ್ಣಯ್ಯನವರು ಸಾವಿರದ ಎಂಟುನೂರ ಎಂಬತ್ತೈದರ ಅಕ್ಟೋಬರ್ ಒಂದರಂದು ಹುಟ್ಟಿದರು. ನಂಟರೊಬ್ಬರ ಮನೆಯಲ್ಲಿ ವಿದ್ಯಾಭ್ಯಾಸಕ್ಕಾಗಿ ವಾಸಿಸಿದ ವೆಂಕಣ್ಣಯ್ಯ ಕಷ್ಟ ತಿರಸ್ಕಾರಗಳ ನಡುವೆಯೂ ವ್ಯಾಸಂಗ ಮಾಡಿದರು. ಇನ್ನೂ ವಿದ್ಯಾರ್ಥಿಯಾಗಿದ್ದಾಗಲೇ ಅವರ ಮದುವೆಯಾಯಿತು. ಹೆಂಡತಿ ಭಾಗೀರಥಮ್ಮ ಫಸ್ಟ್ ಇನ್ ಆರ್ಟ್ಸ್ ಅಂದರೆ ಎಫ್ ಎ ಪರೀಕ್ಷೆಯಲ್ಲಿ ಯಶಸ್ವಿಯಾದ ನಂತರ ಚಿಕ್ಕಪ್ಪನ ಚಿಕ್ಕಪ್ಪನ ನೆರವಿನಿಂದ ಬಿ ಎ ಓದಿದರು. ಅವರು ಬಿ ಎ ಪರೀಕ್ಷೆಯಲ್ಲಿ ಯಶಸ್ವಿಯಾದಾಗ ಇಡೀ ತಳುಕು ಹಳ್ಳಿಯೇ ಸಂಭ್ರಮದಿಂದ ಹಬ್ಬವನ್ನು ಆಚರಿಸಿತು. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಖಾಸಗಿ ವಿದ್ಯಾರ್ಥಿಯಾಗಿ, ಅಂದರೆ ಕರೆಸ್ಪಾಂಡೆಂಟ್ ಕರೆಸ್ಪಾಂಡೆನ್ಸ್ ಕೋರ್ಸ್ ಅಂತಿರುತ್ತೆ, ನೇರ ವಿದ್ಯಾರ್ಥಿ ಆಗದೆ ಇರೋದು, ಕನ್ನಡ ಎಮ್ ಎ ಪರೀಕ್ಷೆಯಲ್ಲಿ ಉತ್ತೀರ್ಣರಾದರು. ಈಗಲೂ ಇದೆಯಲ್ಲ ಅದು. ಆಗಿನ ದಿನಗಳಲ್ಲಿ ಕನ್ನಡ ಎಂದರೆ ತಾತ್ಸಾರ, ಕನ್ನಡದಲ್ಲಿ ಎಮ್ ಎ ಪರೀಕ್ಷೆ ಮಾಡುವುದೆಂದರೆ ಹಾಸ್ಯಕ್ಕೆ ವಸ್ತು. ಅಂತಹ ದಿನಗಳಲ್ಲಿ ಅವರು ಕನ್ನಡಕ್ಕೆ ನಿಂತರು. ವೆಂಕಟಸುಬ್ಬಯ್ಯನವರು ತುಂಬ ಚೆನ್ನಾಗಿ ಹೇಳ್ತಾರೆ, ಮೈಸೂರು ಯೂನಿವರ್ಸಿಟಿಲಿ ಕನ್ನಡನ ಎಮ್ ಎ ತರಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟಾಗ ಜನ, ಸಾಮಾನ್ಯ ಜನ, ಈ ವಿದ್ವಾಂಸರು ಅವರು ಬಿ ಎಂ ಶ್ರೀಕಂಠಯ್ಯನವರು ರಿಜಿಸ್ಟ್ರಾರ್ ಆಗಿದ್ದೆ, ಅದಕ್ಕೋಸ್ಕರ ಸಾಮಾನ್ಯ ಜನ ಕೇಳಿದ್ರಂತೆ, ಕನ್ನಡದಲ್ಲಿ ಎಮ್ ಎನಾ, ಮ್ಯಾಥ್ಮೆಟಿಕ್ಸ್ ಎಮ್ ಎ ಅಂದರೆ ನಮ್ಗೆ ಅರ್ಥ ಆಗುತ್ತೆ, ಸೈನ್ಸ್ ಎಮ್ ಎ ಅಂದರೆ ಅರ್ಥ ಆಗುತ್ತೆ, ಕ ಈಗ ಹೈಸ್ಕೂಲಲ್ಲಿ ಓದಿರ್ತಾರಲ್ಲ ಅದನ್ನು, ಕನ್ನಡದಲ್ಲಿ ಎಮ್ ಎನಾ, ಏ ನಾವು ಮನೇಲಿ ಮಾತಾಡ್ತೀವಲ್ಲ ಕನ್ನಡ, ಅದರಲ್ಲಿ ಏನಿದೆ, ಎಮ್ ಎ ಮಾಡೋವಂಥದ್ದು ಅದರಲ್ಲಿ ಏನಿದೆ ಅಂತ ಕನ್ನಡಿಗರೇ ಮನೆ ಮನೆಯಲ್ಲಿರೋ ಸಾಮಾನ್ಯ ಜನಗಳು ಅಂದಿದ್ದನ್ನು ವೆಂಕಟಸುಬ್ಬಯ್ಯನವ್ರು ತುಂಬ ಚೆನ್ನಾಗಿ ಹೇಳ್ತಾಯಿದ್ರು. ಆಮೇಲೆ ಗೊತ್ತಾಯಿತು ಏನಿದೆ ಕನ್ನಡದಲ್ಲಿ ಅನ್ನೋದು. ಇವತ್ತು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸು ಕನ್ನಡದಲ್ಲಿ, ಅದಕ್ಕೆ ಬೇಕಾಷ್ಟು ಪುಸ್ತಕಗಳು ಬಂದುಬಿಟ್ಟಿವೆ. ಒಂದೊಂದು ಒಂದೊಂದಕ್ಕಿಂತ ಒಂದೊಂದು ದೊಡ್ಡ ಪುಸ್ತಕ, ಎಷ್ಟು ದೊಡ್ಡ ಪುಸ್ತಕ, ರಾಜಪ್ಪ ದಳವಾಯಿ ಅಂತವ್ರು ಅದನ್ನು ತೋರಿಸ್ಬೇಕು. ಕನ್ನಡದಲ್ಲಿ ಏನಿದೆ ಅನ್ನೋರಿಗೆ ಅದನ್ನು ತೋರಿಸ್ಬೇಕು, ಕನ್ನಡದಲ್ಲಿ ಇಷ್ಟೊಂದಿದೆ ಅಂತ ತೋರಿಸ್ಬೇಕು. ಅವ್ರು ಹೇಳ್ತಿರೋ ಸ್ವಲ್ಪ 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 ಕಾಂಪಿಟೇಟಿವ್ ಪರೀಕ್ಷೆಗೆ ಎಷ್ಟು ಬೇಕಷ್ಟು, ಸಿ ಇ ಟಿ ಪರೀಕ್ಷೆ ಥರ ಅದು, ಅದೇ ಅಷ್ಟೊಂದಿದೆ ಅಂದರೆ ಅಂತ ಅನ್ನಿಸ್ತು ನನಗೆ. ಆಮೇಲೆ ತಾಸು ಶಾಮರಾಯರಿಗೆ ಸಂಬಂಧಪಟ್ಟಾಗೂ ಕೂಡ ಇವರು ಇವರು ಅಷ್ಟೇ, ಅವರು ತುಂಬ ವಿನಯ, ಅಣ್ಣನೋ ತಮ್ಮನೋ ವಾವೇನಲ್ಲಿ ಅವರು ಎಲ್ಲರಿಗೂ ವಾರನ್ನ, ಬಡ ವಿದ್ಯಾರ್ಥಿಗಳಿಗೆ ವಾರಾನ್ನ ಅಂತ ಇರುತ್ತೆ. ಎಸ್ ಎಲ್ ಭೈರಪ್ಪ ಕೂಡ ವಾರಾನ್ನ ಮಾಡ್ತಿದ್ದಾರೆ. ಲಕ್ಷ್ಮೀನಾರಾಯಣ ಭಟ್ರಿಗೆ ತಂದೆ ಹೋಗ್ಬಿಟ್ಟಿದ್ರು, ತಾಯಿ ಒಬ್ಬಳೇ ಓದಬೇಕು, ಎಲ್ಲೋ ಇಟ್ಕೊಂಡು ಓದೋದು ಮೈಸೂರಲ್ಲಿ. ತಾಸು ಶಾಮರಾಯನ ಮಲ್ಲ ವಾರಾನ್ನಕ್ಕೆ ಏರ್ಪಾಡು ಮಾಡ್ತಾರೆ ಅಂತ ಬಂದು ಅವರು ಹಿಂದಿನ ಕಾಲದಲ್ಲಿ ಉಯ್ಯಾಲೆ ಕಟ್ಟಿರೋರು, ಮನೆಯೊಳಗೆ ಉಯ್ಯಾಲೆ, ಉಯ್ಯಾಲೆ ಮೇಲೆ ಕೂತ್ಕೊಂಡಿರೋದು, ಸುಮ್ಮನೆ ಎಲ್ಲರಿಗೆ ಹಾಕೋತಾ ಕೂತಿರೋದು, ಸುಮ್ಮನೆ ಕೂತಿರೋದು, ಅದೆಲ್ಲ ಆಗ ತುಂಬ ನಿಧಾನದ ಜೀವನ ಆಗ ಅಭ್ಯಾಸ ಇತ್ತು. ಕೂತಿದ್ರಂತೆ ಇವರು ಬಂದ್ರಂತೆ, ಏನಪ್ಪ ಯಾರು ನೀನು, ಯಾರು ಬೇಕಿತ್ತು ಅಂತ. ಶಾಮರಾಯರು ಬೇಕಿತ್ತು ಅಂತ. ಶಾಮರಾಯರು ಬನೀನು ಹಾಕ್ಕೊಂಡಿದ್ರಂತೆ, ಸೆಕೆ ಅಂತ ಗಾಳಿ ಬೀಸ್ಕೊತಿದ್ರಂತೆ ಬೀಸಣ್ಗೆನೆ. ಯಾಕಯ್ಯ ನಿನ್ನ ಕಣ್ಣಿಗೆ ನಾನು ಶಾಮರಾಯನ ಥರ ಕಾಣಿಸ್ತಿಲ್ವೇ ಅಂದ್ರಂತೆ. ಅಷ್ಟು ಸ್ವಭಾವ. ಆಮೇಲೆ ಅವರೇ ಮೇಷ್ಟ್ರ ಪಾಠ ಮಾಡೋಕ್ಕೆ ಬರ್ತಾಯಿದ್ರಲ್ಲ, ತುಂಬ ಚೆನ್ನಾಗಿ ಪಾಠ ಮಾಡ್ತಿದ್ರು ಅಂತ. ಮತ್ತು ವೆಂಕಣ್ಣಯ್ಯನವ್ರ ಬಗ್ಗೆ ಕೂಡ ಅದೇ ಇದೆ. ಅವರಿಬ್ಬರನ್ನ ಅಶ್ವಿನಿ ದೇವತೆಗಳು ಅಂತ ಕರಿತಿದ್ರು. ಅದೇ ಒಂದೇ ಕುಟುಂಬಕ್ಕೆ ಸೇರಿದವರು. ದಾನ ಧರ್ಮ, ವಿದ್ಯಾರ್ಥಿಗಳ ಪೋಷಣೆ ಪಾಲನೆ ಇದರೆಲ್ಲ ಎತ್ತಿದ ಕೈ ಅಂತ. ಮತ್ತು ಇವ್ರ ಬಗ್ಗೆ ಹೇಳಬೇಕಾದ್ರೆ ಇನ್ನೊಂದು ವಿಷಯ ಇದೆ, ಇಲ್ಲಿದೆ ಅಂತ ಅಂದ್ಕೊಳ್ತೀನಿ, ಇಲ್ಲಿದೆ ಅಂತ ಹೇಳ್ತೀನಿ. ಧಾರವಾಡದ ಬಾಸಲ್ ಮಿಷನ್, ಬೇಸಿಲ್ ಮಿಷನ್ ಇತ್ತು, ಮುದ್ರಣ ದೋಷ, ಬಾಸಲ್ ಮಿಷನ್ ಅಂತ. ಅದನ್ನು ಮತಾಂತರ ಮಾಡೋಕ್ಕೋಸ್ಕರ ಬೈಬಲ್ನ ಅನುವಾದ ಮಾಡೋಕ್ಕೇ ಬಂದಂತಹ ಮಿಷನ್ ಅದು. ಮಿಷನ್ ಅಂದರೆ ಮಿಷನರಿಗಳು, ಫಾದರ್ಗಳು ಅಂತ ಅರ್ಥ. ಧಾರವಾಡದ ಬೇ ಬಾಸಲ್ ಮಿಷನ್ ಹೈಸ್ಕೂಲ್ನಿಂದ ಅಧ್ಯಾಪಕರಾದ ವೆಂಕಣ್ಣಯ್ಯ ಬಹುಬೇಗ ಉತ್ತಮ ಅಧ್ಯಾಪಕರೆಂದೂ ಗೌರವಿಸಬೇಕಾದ ಮನುಷ್ಯ ಎಂದು ಹೆಸರಾದರು. ಅರವತ್ತು ರೂಪಾಯಿ ಸಂಬಳದಲ್ಲಿ ಇಪ್ಪತ್ತು ರೂಪಾಯಿಗಳನ್ನು ತಂದೆಗೆ ಕಳುಹಿಸುತ್ತಿದ್ದರು. ಮೂರು ವರ್ಷಗಳ ನಂತರ ಬೆಂಗಳೂರು ಸೆಂಟ್ ಜೋಸೆಫ್ಸ್ ಹೈಸ್ಕೂಲ್ನಲ್ಲಿ ಎಪ್ಪತ್ತೈದು ರೂಪಾಯಿಗಳ ಸಂಬಳದ ಮೇಲೆ ಅಧ್ಯಾಪಕರಾಗಿ ಬಂದರು. ಹದಿನೈದು ರೂಪಾಯಿ ಬಾಡಿಗೆಗೆ ದೊಡ್ಡ ಮನೆ ಸಿಕ್ಕುತ್ತಿದ್ದ ಕಾಲ. ನನಗೂ ಮೈಸೂರಲ್ಲಿ ನಮ್ಮ ಮಾವ ಜೀವಮಾನ ಪೂರ್ತಿ ವಾಸ ಮಾಡಿದ ಮನೆ, ದೊಡ್ಡ ಮನೆ, ಒಂದು ಅಪಾರ್ಟ್ಮೆಂಟ್ ಎಷ್ಟಿರುತ್ತೋ ಅಷ್ಟಿದ್ದ ಮನೆಗೆ ಅವ್ರು ಫುಲ್ ಲೈಫ್ ಲಾಂಗ್ ಕೊಟ್ಟಿದ್ದ ಬಾಡಿಗೆ ಅರವತ್ತು ತೊಂಬತ್ತು ರೂಪಾಯಿ ಅಷ್ಟೇ. ಹೆಚ್ಚು ಒಂದು ಚೂರು ಇನ್ಕ್ರಿಮೆಂಟು ಇಲ್ಲ, ಎಂಥದ್ದೂ ಇಲ್ಲ, ಅಷ್ಟೇ. ಒಂದು ಜೀವಮಾನ ಪೂರ್ತಿ ಇರ್ಬೋದು ತೊಂಬತ್ತು ರೂಪಾಯಿ. ಅದು ಈಗ ಪಾಳು ಬಿದ್ದು ಹೋಗಿದೆ ಮೈಸೂರು ಮನೆ. ಅದನ್ನು ದುರಸ್ತಿ ಮಾಡೋರು ಇಲ್ದಲೆ ಅದು ವಾಸ್ತವಾಚಾರ್ ಮನೆ ಅಂತೆ, ಸಂಗೀತ ವಿದ್ವಾಂಸ ವಾಸ್ತವಾಚಾರ್.
ಆದರೆ ಆ ಕಾಲ ಹಾಗಿತ್ತು ಅನ್ನೋದಕ್ಕೆ. ಅವರು ಆರಿಸಿದ ಮನೆ ಎಷ್ಟು ದೊಡ್ಡದಾಗಿತ್ತೆಂದರೆ ಅಲ್ಲೇ ಎ ಎಸ್ ನರಸಿಂಹಯ್ಯನವರು, ಎ ಆರ್ ಕೃಷ್ಣಶಾಸ್ತ್ರಿಗಳು, ಎಂ ಆರ್ ಶ್ರೀನಿವಾಸ ಮೂರ್ತಿಗಳು ಎಲ್ಲ ಸಂಸಾರ ಸಹಿತ ವಾಸ ಮಾಡುವುದು ಸಾಧ್ಯವಾಯಿತು. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಸೆಂಟ್ರಲ್ ಕಾಲೇಜಿಗೆ ಕನ್ನಡ ಅಧ್ಯಾಪಕರಾಗಿ ನೇಮಿತರಾದ ವೆಂಕಣ್ಣಯ್ಯನವರು ಕ್ರಮೇಣ ಅಸಿಸ್ಟೆಂಟ್ ಪ್ರೊಫೆಸರ್ ಆದರು, ಪ್ರೊಫೆಸರ್ ಆದರು. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಮಹಾರಾಜ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿ ನೇಮಕವಾದ ಬಳಿಕ ಅವರು ಎಂಟು ವರ್ಷ ಆ ವಿಭಾಗದ ಭಾಗ್ಯವನ್ನು ಬೆಳೆಸಿದರು. ಅದಕ್ಕೆ ಕೀರ್ತಿಯನ್ನು ತಂದುಕೊಟ್ಟರು. ಅದನ್ನು ಸಾಹಿತ್ಯ ಸ್ಫೂರ್ತಿಯ ನೆಲೆಯನ್ನಾಗಿ ಮಾಡಿದರು. ವೆಂಕಣ್ಣಯ್ಯನವರು ಕನ್ನಡವು ಆಧುನಿಕ ಜಗತ್ತಿನಲ್ಲಿ ಗರಿಗೆದರಬೇಕಾದ ದಿನಗಳಲ್ಲಿ ಕನ್ನಡ ಕೆಲಸದ ಕೇಂದ್ರವಾಗಿದ್ದರು. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಸೆಂಟ್ರಲ್ ಕಾಲೇಜಿನಲ್ಲಿ ಕರ್ನಾಟಕ ಸಂಘವನ್ನು ಎ ಆರ್ ಕೃಷ್ಣಶಾಸ್ತ್ರಿಗಳು ಪ್ರಾರಂಭಿಸಿದಾಗ ಅವರಿಗೆ ವೆಂಕಣ್ಣಯ್ಯನವರ ಬೆಂಬಲ ಸಂಪೂರ್ಣವಾಗಿತ್ತು. ಇದೇ ಪ್ರಾಯಶಃ ಮೊಟ್ಟ ಮೊದಲನೆಯ ಕರ್ನಾಟಕ ಸಂಘ. ಮರುವರ್ಷ ಪ್ರಬುದ್ಧ ಕರ್ನಾಟಕ ಪತ್ರಿಕೆ ಅದು ಪ್ರಾರಂಭವಾಯಿತು. ಕೃಷ್ಣಶಾಸ್ತ್ರಿಗಳಿಗೆ ಮೈಸೂರಿಗೆ ವರ್ಗವಾದಾಗ ವೆಂಕಣ್ಣಯ್ಯನವರು ಸಂಘದ ಮತ್ತು ಪತ್ರಿಕೆಯ ನಿರ್ವಹಣೆಯನ್ನು ವಹಿಸಿಕೊಂಡರು. ಆಧುನಿಕ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ವಿಶಿಷ್ಟ ಸ್ಥಾನವನ್ನು ಪಡೆದ ಆಚಾರ್ಯ ಶ್ರೀಯವರ, ಆಚಾರ್ಯ ಅಂದರೆ ಅವರು ಬಿ ಎಂ ಶ್ರೀಕಂಠಯ್ಯನವರ ಹೆಸರಿಂದ ಹಾಕೋದು, ಇಂಗ್ಲೀಷ್ ಗೀತೆಗಳು ವೆಂಕಣ್ಣಯ್ಯನವರು ಸಂಘವನ್ನು ನಿರ್ವಹಿಸುತ್ತಿದ್ದಾಗ ಪ್ರಕಟವಾಯಿತು. ಸಾವಿರದ ಒಂಬೈನೂರ ಇಪ್ಪತ್ತಾರು ಮೊದಲು ಪ್ರಕಟ ಆಗಿದ್ದು, ಆಮೇಲೆ ಇಪ್ಪತ್ತ ಇಪ್ಪ ಎಲ್ಲ ಕೊನೆಯ ಪ್ರಕಟ ಆಗಿದ್ದು ಇಪ್ಪತ್ತಾರು, ಅದಕ್ಕೆ ಮುಂಚೆ ಮೂರು ಸಲ ಪ್ರಕಟ ಆಗಿದ್ದು. ಅಂದರೆ ಅದನ್ನು ಆ ಕೆಲಸ ನೀವು ಮಾಡಿದ್ರು ಅಂತ, ಅದರಿಂದನೇ ನಾವು ನವೋದಯ ಸಾಹಿತ್ಯವನ್ನು ಗುರುತಿಸ್ತೀವಿ ಅಂತ ನಾನು ನವೋದಯ ಅನ್ನುವ ವಿಡಿಯೋ ಮಾಡುವಾಗ ಹೇಳಿದ್ದೀನಿ. ಡಿ ವಿ ಜಿ ಅವರ ವಸಂತ ಕುಸುಮಾಂಜಲಿ ಮತ್ತು ನಿವೇದನೆಗಳೂ ಈ ಕಾಲದ ಪ್ರಕಟಣೆಗಳೇ. ಅವರು ಮೈಸೂರು ಮಹಾರಾಜ ಕಾಲೇಜಿಗೆ ವರ್ಗವಾಗಿ ಹೋದ ನಂತರ ಅಲ್ಲಿನ ಕರ್ನಾಟಕ ಸಂಘದ ಮಾರ್ಗದರ್ಶನ, ಕಾರ್ಯನಿರ್ವಹಣೆ ಬಹುಮಟ್ಟಿಗೆ ಅವರ ಪಾಲಿಗೆ ಬಂದವು. ಬಿ ಎಂ ಶ್ರೀ ಅವರ ಅಧ್ಯಕ್ಷ ಅದರ ಅಧ್ಯಕ್ಷರಾಗಿದ್ದರು. ವಿದ್ಯಾರ್ಥಿ ಕವಿಗಳ ಕಾವ್ಯ ವಾಚನಕ್ಕೆ ಅವಕಾಶ ಮಾಡಿಕೊಟ್ಟ ವೆಂಕಣ್ಣಯ್ಯನವರು ಒಂದು ವಿಶಿಷ್ಟ ವಾತಾವರಣವನ್ನು ಸೃಷ್ಟಿಸಿದರು. ಇದನ್ನು ಮಾಡಬೇಕು ಯಾವಾಗಲೂ ಅಷ್ಟೇ. ತುಂಬ ಜನ ನನ್ನಂಥವ್ರು ಮಾಡಿದ್ದೀವಿ, ನಮ್ಮ ಈಗಲೂ ಮಾಡ್ತಾಯಿದ್ದಾರೆ. ಬರೀ ಕವಿತೆ ನಾವು ಓದೋದು, ಮಕ್ಕಳು ಕೇಳೋದು ಸರಿ, ಅದು ಸರಿ ಮಾಡಬೇಕಾದ್ದೇ. ಅದು ಕವಿತೆಯ ಬಗ್ಗೆ ಅಭಿರುಚಿ ಹುಟ್ಟಿಸ್ಬೇಕು, ಆಸಕ್ತಿ ಹುಟ್ಟಿಸ್ಬೇಕು. ಹ್ಞೂ ಕವಿತೆ ಮನಸ್ಸಿನ ಅನ್ನ ಅಂತಾರೆ ಎಚ್ ಎಸ್ ವಿ. ಆದರೆ ಏನು ಮಾಡಬೇಕಂದ್ರೆ ಇದೇ ಥರ ನೀವು ಬರೀರಿ ಅಂತ ಹೇಳಬೇಕು. ಅಲ್ಲ, ಬರೆಯೋ ಶಕ್ತಿ ಇರೋರು ತುಂಬ ಜನ ಇರ್ತಾರೆ. ಮನೆಯಲ್ಲಂತೂ ಪ್ರೋತ್ಸಾಹ ಇರಲ್ಲ. ಮನೇಲಿ ಟೆಕ್ಸ್ಟ್ ಬುಕ್ ಬಿಟ್ಟು ಇನ್ನೊಂದು ಓದೋರು ಮಾರಣ ಹೋಮ ಮನೆಯಲ್ಲಿ ರಂಪರದ್ದ ಅಂತ ಎಲ್ಲರ ಮನೆಯಲ್ಲೂ ಅಷ್ಟೇ, ಈವನ್ ನಮ್ಮ ಮನೇಲೂ ಇತ್ತು. ಆದ್ದರಿಂದ ತರಗತಿಲಿ ವಿದ್ಯಾರ್ಥಿಗಳಿಗೆ ಬರೀರಿ. ನಾನು ಪ್ರೀತಿ ಇಲ್ಲದ ಮೇಲೆ ಜಿ ಎಸ್ ಶಿವರುದ್ರಪ್ಪನವ್ರು ಪಾಠ ಮಾಡಿಬಿಟ್ಟು ನಾನೊಂದು ಪದ್ಯ ಬರೆದು ನೀವು ಬರೀರಿ ಅಂತ ಹೇಳಿದ್ದಕ್ಕೆ ಒಂದು ಇಪ್ಪತ್ತ್ಮೂರು ಜನ ನನ್ನ ಟೇಬಲ್ ಮೇಲೆ ಪ್ರೀತಿ ಇಲ್ಲದ ಮೇಲೆ ತಂದಿಟ್ಬಿಟ್ರು. ಆ ಥರ ಅವಕಾಶ ಕೊಡಬೇಕು. ಆದರೆ ಅವು ಯಾವೂ ಕೂಡ ಯಾವ ಪತ್ರಿಕೆನಲ್ಲಿ ಹಾಕೋ ಹಾಗಿರಲಿಲ್ಲ. ಆ ವಿಷಯ ಬೇರೆ ಅಂತೂ ನಾವು ಅವಕಾಶ ಕೊಡಬೇಕಂತ ಹೇಳಿದೆ. ಈ ಕಾರ್ಯಕ್ರಮಗಳಲ್ಲಿ ವಾಚನವಾದ ಆಯ್ದ ಕವನಗಳ ಸಂಕಲನವೂ ಪ್ರಕಟವಾದವು. ಇದನ್ನು ಕೂಡ ಮಾಡ್ಬೋದು, ನಮ್ಮ ನಮಗೆ ಪ್ರಕಟ ಮಾಡೋ ಶಕ್ತಿ ಇದ್ದಿದ್ದರೆ ಮಾಡ್ಬೋದಿತ್ತು. ಕಿರಿಯ ಕಾಣಿಕೆ ಮತ್ತು ತಳಿರು ಇವುಗಳಲ್ಲಿ ಪ್ರಮುಖವಾದವು. ತುಂಬ ಒಳ್ಳೆ ಪುಸ್ತಕಗಳೇ ಇವು. Kuvempu, Putina, G P Rajaratnam, Dinakara Desai, Tinamshri, M V Sitaramayya ಮೊದಲಾದವರ ಕವನಗಳು. ಓ, ಇವರೆಲ್ಲ ತುಂಬ ದೊಡ್ಡವರಲ್ವಾ, ಅದರಿಂದ ಆಗತ್ತೆ. ಮೊದಲು ದಾಖಲಾಗಿದ್ದು ಈ ಸಂಕಲನಗಳಲ್ಲಿ. ಬಿ ವೆಂಕಟಾಚಾರ್ಯರ ಸಾವಿನ ಸಮಸ್ಯೆ, ಎ ಎನ್ ಮೂರ್ತಿರಾಯರ ಆಷಾಢಭೂತಿ, ಅದು ಅನುವಾದ ಮೋಲಿಯರನ್ನ ನಾಟಕದ ಅನುವಾದ ಅದು, ಮತ್ತು ಅನಂತನಾರಾಯಣ ಶಾಸ್ತ್ರಿಗಳ ಶ್ರೀಹರ್ಷ ನಾಟಕವನ್ನು ಅನುವಾದಿಸಿದ ನಾಗಾನಂದ ನಾಟಕ ಎಲ್ಲ ಈ ಕಾಲದಲ್ಲಿ ಪ್ರಕಟವಾದವು. ಹಿರಿಯರೂ ಕನ್ನಡಕ್ಕಾಗಿ ಶ್ರಮಿಸಿದವರು ಆದ ಗಳಗನಾಥರಿಗೆ ಸನ್ಮಾನ ಮಾಡಿತು. ಕುಮಾರವ್ಯಾಸ ಜಯಂತಿಯನ್ನು ವ್ಯವಸ್ಥೆ ಮಾಡಿ ಗದುಗಿನ ಭಾರತದ ಭಾಗಗಳ ವಾಚನಗಳನ್ನೂ ಏರ್ಪಡಿಸಿ ಹೊಸ ಹೆಜ್ಜೆ ಹಾಕಿತು. ಮೈಸೂರಿನಲ್ಲಿ ನಡೆದ ಹದಿನಾರನೆಯ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ವ್ಯವಸ್ಥೆ ಮಾಡಿತ್ತು. ಅದು ಕರ್ನಾಟಕ ಸಂಘ ಇಷ್ಟೆಲ್ಲ ಮಾಡ್ತು ಅಂತ ಹೇಳ್ತಾ ಇದ್ದಾರೆ. ವೆಂಕಣ್ಣಯ್ಯನವರು ತಮ್ಮ ವಿದ್ಯಾರ್ಥಿಗಳ ಮೇಲೆ ಬೀರಿದ ಪ್ರಭಾವ ಗಾಢವಾದದ್ದು. ಅವರ ವಿದ್ಯಾರ್ಥಿಗಳೆಲ್ಲ ಅವರನ್ನು ಕುರಿತು ಮಾತನಾಡುವಾಗ ಭಕ್ತಿ ಪ್ರೀತಿಗಳಿಂದಲೇ ಮಾತನಾಡುತ್ತಿದ್ದರು. ಅವರ ನಿರಾಡಂಬರವಾದ ಆದರೆ ಖಚಿತವಾದ ಆಳವಾದ ವಿದ್ವತ್ತು ವಿದ್ಯಾರ್ಥಿಗಳ ಅಧ್ಯಯನವನ್ನು ರೂಪಿಸಿತು. ಅವರ ಪ್ರೀತಿಯ ಪ್ರೋತ್ಸಾಹ ವಿದ್ಯಾರ್ಥಿಗಳ ಸೃಜನಶೀಲ ಪ್ರತಿಭೆಯನ್ನು ಪೋಷಿಸಿತು. ಕುವೆಂಪು ತಮ್ಮ ಶ್ರೀ ರಾಮಾಯಣ ದರ್ಶನ ಮಹಾಕಾವ್ಯವನ್ನು ವೆಂಕಣ್ಣಯ್ಯನವರಿಗೆ ಪ್ರಿಯ ಗುರು ಎಂದು ಸಂಬೋಧಿಸಿ ಅರ್ಪಿಸಿದುದು ಅವರು ಬೆಳೆಸಿದ ಎಲ್ಲ ವಿದ್ವತ್ತಿನ ಸದಭಿರುಚಿಯ ಸೃಜನ ಪ್ರತಿಭೆಯ ಕೃತಜ್ಞತಾಪೂರ್ವಕ ನಮಸ್ಕಾರವಾಗಿದೆ. ನೀವು ರಾಮಾಯಣ ದರ್ಶನ ತೆಗೆದು ನೋಡಿದ್ರೆ ಮೊದಲನೇ ಪುಟದ ಪುಟದಲ್ಲಿ ಗುರುಗಳಿಗೆ ಅರ್ಪಣೆ ಅಂತ ಅಂದ್ಬಿಟ್ಟು ಅವರು ಉದ್ದಕ್ಕೂ ಪದ್ಯ ಥರನೇ ಬರೀತಾರೆ. ರಾಮಾಯಣ ದರ್ಶನ ಛಂದಸ್ಸಲ್ಲೇ ಬರೀತಾರೆ. ನಾನು ಓದಲ್ಲ ಒಂಚೂರು ಇದನ್ನು ಬೇರೆ ಬೇರೆ ಕಿ ಮೊದಲು ಕಿರುಕವಿತೆಗಳನ್ನು ಓದಿ ಮೆಚ್ಚಿಸಿದೆ. ಅನಂತರ ರಾಮಾಯಣ ದರ್ಶನ ಸ್ವಲ್ಪ ಭಾಗ ಓದಲ ಅಂದರೆ ರಾಮಾಯಣಂ ಅದು ವಿರಾಮಾಯಣಂ ಕಣ, ಮತ್ತೊಮ್ಮೆ ಬರುವೆ ಓದುವೆ ಅಂತೆ ಕೇಳುವೆ ಎಂದು ಮನೆಗೈದಿದ್ದೀರಿ, ದಿಟಂ ದಿಟದ ಮನೆಗೈದಿದ್ದೀರಿ. ಅವತ್ತು ರಾತ್ರಿನೇ ಅವ್ರು ಹೋಗ್ಬಿಡ್ತಾರೆ, ಸತ್ತೋಗ್ಬಿಡ್ತಾರೆ. ಅದಕ್ಕೆ ಅವ್ರಿಗೆ ಅರ್ಪಿಸಿದ್ದಾರೆ ಇವರು ಕುವೆಂಪು. ವೆಂಕಣ್ಣಯ್ಯನವರು ಬರೆದದ್ದು ಹೆಚ್ಚಿಲ್ಲ. ಐವತ್ತ್ಮೂರನೆಯ ವರ್ಷ ನಡೆಯುತ್ತಿದ್ದಾಗಲೇ ಅವರು ತೀರಿಕೊಂಡರು. ಅವರು ಕಾಲೇಜಿಗೆ ಪಾಠ ಹೇಳಲು ಪ್ರಾರಂಭ ಮಾಡುವ ಹೊತ್ತಿಗೆ ಮೂವತ್ತ್ಮೂರು ವರ್ಷ, ಮೂವತ್ತ್ಮೂರಿಂದ ಐವತ್ತ್ಮೂರು, ಇಪ್ಪತ್ತು ವರ್ಷ ದೇವರು ಅಷ್ಟೇ ಕೊಡೋದು. ನಾನು ಅಲ್ಲಿ ತುಂಬ ಜನಕ್ಕೆ ಲೆಕ್ಕ ಹಾಕಿದ್ದೀನಿ, ಇಪ್ಪತ್ತು ಇಪ್ಪತ್ತು ವರ್ಷ ಮಾತ್ರ ಕೊಡ್ತಾನೆ ಅಷ್ಟೇ. ಚಿಪ್ನಾಗ್ರೇಸರ್ ಶೆಟ್ಟಿ ಅಜ್ಜಿಯವರು ದೇವರು ವಿದ್ಯಾದಬ್ಬೆಗೂ ಇಪ್ಪತ್ತು ವರ್ಷ ಕೊಟ್ಟ. ಆ್ಯಕ್ಚುಲಿ ನನ್ನ ಜೀವನದ ಬಗ್ಗೆ ಹೇಳ್ಕೊಳ್ಳೋದಾದ್ರೆ ನಾನು ಕೊಟ್ಟಿದ್ದು ಇಪ್ಪತ್ತು ವರ್ಷನೇ ಅಂತ ಕಾಣಿಸುತ್ತೆ ಬರವಣಿಗೆಗೆ. ಅಲ್ಲ, ಈ ಥರ ಸುಮ್ಮನೆ ಕೂತ್ಕೊಂಡು ಲೆಕ್ಕ ಹಾಕ್ತಿರ್ತೀನಿ. ನಮ್ಮ ಮನುಷ್ಯನಿಗಿರೋದೇ ಆಯಸ್ಸು ಆ್ಯಾವ್ರೇಜ್ ಅರವತ್ತು, ಅರವತ್ತರಲ್ಲಿ ಇಪ್ಪತ್ತು ವರ್ಷ ಸೆಟ್ಲಾಗೋಕ್ಕೆ ಬೇಕು, ಇಪ್ಪತ್ತು ಇಪ್ಪತ್ತೈದು, ಏನು ಇಪ್ಪತ್ತು ಕಿತ್ಕೊಂಡ್ಬಿಡ್ತಾನಲ್ಲ ಟಕ್ಕಂತ, ಕೊಡೋದೇ ಇಪ್ಪತ್ತು. ಅವರಿಗೆ ಬರಹಕ್ಕೆ ಲಭ್ಯವಾದದ್ದು ಇಪ್ಪತ್ತೇ ವರ್ಷಗಳು. ಇಂಥ ಮಾತೆಲ್ಲ ಓದಿದಾಗ ಇವೆಲ್ಲ ನೆನಪಾಗುತ್ತೆ ನನಗೆ. ವೆಂಕಣ್ಣಯ್ಯನವರು ರವೀಂದ್ರನಾಥ ಟ್ಯಾಕೂರರ, ಇಲ್ಲಿ ಬಂತು ನೋಡಿ, ರವೀಂದ್ರನಾಥ ಟ್ಯಾಕೂರರ ವಿಮರ್ಶಾ ಲೇಖನಗಳನ್ನು ಅನುವಾದಿಸಿದರು. ಇವುಗಳ ಸಂಗ್ರಹ ಪ್ರಾಚೀನ ಸಾಹಿತ್ಯ, ಭಾಳ ಒಳ್ಳೆ ಪುಸ್ತಕ. ಹಳೆಯದಾಗಿ ರೀಪ್ರಿಂಟ್ ಮಾಡೇ ಇಲ್ಲ, ತುಂಬ ಇದಾಗಿ ಒಂದಿದೆ, ತುಂಬ ಪುಟ್ಟ ಪುಸ್ತಕ.
ಅದರ ಬಗ್ಗೆ ಹೇಳ್ತಾ ಇದ್ದಾರಾ? ಇಲ್ಲ, ಹೇಳಿಲ್ಲ. ರವೀಂದ್ರನಾಥ್ ಟ್ಯಾಗೂರ್ ಏನು ಹೇಳ್ತಾರೆ, ಒಂದು ನಿರ್ಲಕ್ಷಿತ ಪಾತ್ರಗಳು, ಉದಾಹರಣೆಗೆ ರಾಮಾಯಣದ ಊರ್ಮಿಳೆ. ಊರ್ಮಿಳೆ ಬಗ್ಗೆ ಹೆಚ್ಚು ಒತ್ತಿಲ್ಲ ಎಲ್ಲಿ? ವಾಲ್ಮೀಕಿ ರಾಮಾಯಣದಲ್ಲಿ ಅಲ್ವಾ. ಆಮೇಲೆ ನಾಗವರ್ಮನ ಕರ್ನಾಟಕ ಕಾದಂಬರಿಯಲ್ಲಿ ಪತ್ರಲೇಖೆ ಅಂತ ಒಬ್ಳು ಬರ್ತಾಳೆ, ವಿಳೆದೆಲೆ ಮಾಡಿಸ್ಕೊಡೋಳು ಚಂದ್ರಪಿಡಂಗೆ, ಅವಳ ಬಗ್ಗೆ ಹೆಚ್ಚು ಒತ್ತಿಲ್ಲ ಅಂತ ಹೀಗೆ ಪಟ್ಟಿ ಇನ್ನು ಬೇಕಷ್ಟು ಹೇಳ್ತಾರೆ ರವೀಂದ್ರನಾಥ್ ಟ್ಯಾಗೂರ್. ಇವರು ಆ ಲೇಖನವನ್ನು ಅನುವಾದ ಮಾಡಿದರು, ಅಲ್ಲಿರೋದನ್ನೇ ಹೇಳಿದ್ರು. ಕುವೆಂಪುಗೆ ಸ್ಫೂರ್ತಿ ಸಿಕ್ತಿದ್ದರಿಂದ ಅವರೇನು ಮಾಡಿದ್ರು, ಅಚ್ಚ ಪತ್ರಲೇಖೆ ಬಗ್ಗೆ ಯಾರು ಬರೀಕ್ ಹೋಗಲಿಲ್ಲ ಬಿಡಿ, ಊರ್ಮಿಳೆಗೆ ಪ್ರಾಶಸ್ತ್ಯ ಕೊಟ್ಟರು ಕುವೆಂಪು. ರಾಮಾಯಣ ದರ್ಶನ ಓದೋರಿಗೆಲ್ಲ ಊರ್ಮಿಳೆ ಎಲ್ಲೆಲ್ಲಿ ಬರ್ತಾಳೆ, ಹೇಗೆ ಬರ್ತಾಳೆ, ಯಾವ ರೀತಿ ಲಕ್ಷ್ಮಣ ಊರ್ಮಿಳೆ ಸಂಬಂಧವನ್ನು ಅವರು ಬೆಳೆಸ್ತಾರೆ ಅನ್ನೋದು ಗೊತ್ತಾಗುತ್ತೆ. ಆಮೇಲೆ ಇನ್ನೊಂದು, ಇದ್ರ ಜೊತೆ ಜೊತೆಗೆ ರಾಮಾಯಣದಲ್ಲಿ ಮಂಥರೆ ಇನ್ನೊಂದು ಪಾತ್ರ ಇದೆ. ಮಂಥರೆ ನಿರ್ಲಕ್ಷಿತ ಪಾತ್ರ ಅಂತ ಅಂದ್ಕೊಂಡು ಕುವೆಂಪು ಮಂಥರೆನೂ ಉದ್ಧಾರ ಮಾಡಿಬಿಟ್ರು, ಊರ್ಮಿಳೆನೂ ಉದ್ಧಾರ ಮಾಡಿದ್ದಲ್ದಲ್ಲೇ. ಇದಕ್ಕೆಲ್ಲ ಈ ಪ್ರಾಚೀನ ಸಾಹಿತ್ಯ ಅನ್ನುವ ಭಾಳ ಒಳ್ಳೆಯ ಪುಸ್ತಕ, ರವೀಂದ್ರನಾಥ್ ಟ್ಯಾಗೋರ್ ಅವರ ಪುಸ್ತಕದ ಅನುವಾದ, ಅದು ತುಂಬ ಮುಖ್ಯವಾದ್ದು. ಶ್ರೀರಾಮಕೃಷ್ಣ ಲೀಲಾ ಪ್ರಸಂಗ ಬಂಗಾಳಿ ಕೃತಿಯ ಅನುವಾದ. ಶ್ರೀರಾಮಕೃಷ್ಣ ಪರಮಹಂಸರ ಚರಿತೆಯನ್ನು ಎ ಆರ್ ಕೃಷ್ಣಶಾಸ್ತ್ರಿಗಳೊಂದಿಗೆ ಬರೆದರು. ರವೀಂದ್ರರ ಲೇಖನಗಳ ಅನುವಾದಗಳು ಪ್ರಬುದ್ಧ ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಸುಮಾರಿನಲ್ಲಿ ಪ್ರಕಟವಾದವು. ಆಗ ಕನ್ನಡದಲ್ಲಿ ಸಾಹಿತ್ಯ ವಿಮರ್ಶೆಯ ಅಂಕುರಾರ್ಪಣವಾಗುತ್ತಿತ್ತು. ವಿಮರ್ಶೆ ಅನ್ನೋದು ಬೆಳೀತಿದ್ದಿದ್ದೇ ಆಗ ಸೃಜನಶೀಲತೆಯಿಂದ ವಿಮರ್ಶೆ ಕಡೆ ಹೊರಳ್ತಾ ಇತ್ತು. ಡಿ ವಿ ಜಿಯವರ ಸಾಹಿತ್ಯ ಮತ್ತು ಜನಜೀವನ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಪ್ರಕಟವಾಯಿತು. ಅದರಲ್ಲಿನ ಉಪನ್ಯಾಸಗಳು ಸಾವಿರದ ಒಂಬೈನೂರ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ನೀಡಿದಂಥವು. ಮಾಸ್ತಿಯವರ ಸಾಹಿತ್ಯದಲ್ಲಿ ವಿಮರ್ಶೆಯ ಕಾರ್ಯ ಅನ್ನೋದು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಪ್ರಕಟವಾಯಿತು. ಸ್ವತಃ ಶ್ರೇಷ್ಠ ಕವಿ, ಕಾದಂಬರಿಕಾರ, ನಾಟಕಕಾರ, ಕತೆಗಾರರಾದ ಒಬ್ಬ ವಿಮರ್ಶಕನು ಶ್ರೇಷ್ಠ ಕೃತಿಗಳ ಅಧ್ಯಯನವನ್ನು ಹೀಗೆ ಒಂದೆಡೆ ತಂದುಕೊಟ್ಟಿದ್ದೇ ಒಂದು ಉಪಕಾರ. ಸಾಹಿತ್ಯವನ್ನು ಕುರಿತು, ಸಾಹಿತ್ಯದ ಮೌಲ್ಯಮಾಪನವನ್ನು ಕುರಿತು ಬಹು ಖಚಿತವಾದ ಅಭಿಪ್ರಾಯಗಳ ಅನ್ವಯವನ್ನು ಕನ್ನಡದ ವಿದ್ಯಾರ್ಥಿಗಳು ಕಾಣುವಂತಾಯಿತು. ಉದಾಹರಣೆಗೆ ಕಾಳಿದಾಸನ ಶಾಕುಂತಲಾ ನಾಟಕವನ್ನಾಗಲಿ, ಕುಮಾರಸಂಭವ ಕಾವ್ಯವನ್ನಾಗಲಿ ಬಹುಮಟ್ಟಿಗೆ ಶೃಂಗಾರ ರಸಪ್ರಧಾನ ಕೃತಿಯಾಗಿ ಕಂಡು ಅದರ ಅಲಂಕಾರಗಳನ್ನು, ಭಾಷೆಯ ಸೊಗಸನ್ನು ಮುಖ್ಯವಾಗಿ ಕಾಣುತ್ತಿದ್ದ ದಿನಗಳಲ್ಲಿ ರವೀಂದ್ರರು ಈ ಕೃತಿಗಳನ್ನು ಒಂದು ಜೀವನ ದರ್ಶನದ ಅಭಿವ್ಯಕ್ತಿಯನ್ನಾಗಿ ಕಂಡದ್ದು ಆ ಕಾಲದ ವಿದ್ಯಾರ್ಥಿಗಳಿಗೆ ಹೊಚ್ಚ ಹೊಸ ಮಾರ್ಗವಾಗಿ ಕಂಡಿರಬೇಕು. ಅದನ್ನು ಇವರು ಕನ್ನಡಕ್ಕೆ ಅನುವಾದ ಮಾಡಿದ್ರು. ಹೇಗೆ ಇದು ಜೀವನ ದರ್ಶನ ಆಗುತ್ತೆ ದುಷ್ಯಂತ ಶಕುಂತಲೆಯರ ಶೃಂಗಾರ ಅನ್ನೋದನ್ನು ಹೇಳೋದಕ್ಕೆ ಇಲ್ಲಿ ತುಂಬ ವಿಸ್ತಾರವಾಗಿದೆ. ನಾನು ಒಂದೇ ಒಂದು ಮಾತು ಹೇಳ್ತೀನಿ, ಚೆನ್ನಾಗಿದೆ ಅಂತ ನಾನು ಕಾರಣದಿಂದ. ದುಷ್ಯಂತ ಶಕುಂತಲೆಯರಿಗೆ ಶಾಪ ದೊರೆತು ಅವರು ವಿರಹ ವೇದನೆಯನ್ನು ಅನುಭವಿಸ್ಬೇಕಾಗತ್ತೆ ಸುಮಾರು ಒಂದು ಐದು ವರ್ಷ ಅಂತ ಇಟ್ಕೊಳ್ಳಿ. ಯಾಕೆ ಸರ್ವದಮನ ಅನ್ನೋ ಹುಡುಗ ಇದ್ದ ಅಂತ ಬರುತ್ತಲ್ಲ ಕೊನೆಯಲ್ಲಿ, ಅದು ಆತುರ ಆತುರವಾಗಿ ಶ ದುಷ್ಯಂತ ಶಕುಂತಲೆಯರು ಆತುರಾತುರವಾಗಿ ಸಂಬಂಧ ಬೆಳೆಸಿ ಶೃಂಗಾರ ರಸ ಇದೆಯಲ್ಲ, ಅದಕ್ಕೆ ಒಂದು ಪರಿಶುದ್ಧತೆ ಬೇಕು. ಪರಿಶುದ್ಧತೆ ಬೇಕು ಅಂದರೆ ತಪಸ್ಸು ಬೇಕು. ತಪಸ್ಸು ಬೇಕಂದರೆ ಒಬ್ಬರಿಂದ ಒಬ್ಬರು ಅಗಲಿರಬೇಕು. ದುಷ್ಯಂತಗೂ ಉಂಗುರ ನೋಡ್ಬಿಡ್ತಾನೆ, ನೆನಪಾಗ್ಬಿಡುತ್ತಲ್ಲ, ಆದ್ದರಿಂದ ದುಷ್ಯಂತನೂ ಆ ಕಡೆ ಕೊರಗ್ತಾನೆ, ಇವಳೂ ಕೊರಗ್ತಾಳೆ. ಆದ್ದರಿಂದ ಆ ತಪಸ್ಸಿದೆಯಲ್ಲ, ಆ ತಪಸ್ಸು ಅವರಿಬ್ಬರ ಶೃಂಗಾರವನ್ನು ಪವಿತ್ರ ಮಾಡುತ್ತೆ ಅನ್ನುವ ದರ್ಶನವನ್ನು ರವೀಂದ್ರನಾಥ್ ಠಾಗೂರ್ ಕೊಟ್ಟಿದ್ದಾರೆ. ಸೊ ಈ ಅನ್ ನಮ್ಮ ರವೀಂದ್ರನಾಥ್ ಠಾಗೂರ್ ನಾವೆಲ್ಲ ಓದ್ತೀವಿ, ಅವರ ಅನುವಾದ ಓದ್ತೀವಲ್ವ, ಅದರಿಂದ ಅಲ್ಲಿದೆ ಅದು ಅಂತ ಅದೊಂದು. ತೀನಂಶ್ರೀಯವರು ಕಾಳಿದಾಸನ ನಾಟಕಗಳಲ್ಲಿ ದುರಂತ ವಸ್ತು ವಿನ್ಯಾಸ ಲೇಖನದಲ್ಲಿ ಇದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಪ್ರಕಟ ಆಗಿದ್ದು, ವೆಂಕಣ್ಣಯ್ಯನವರ ಪ್ರಾಚೀನ ಸಾಹಿತ್ಯದಿಂದ ಅಂದರೆ ರವೀಂದ್ರರ ಲೇಖನವನ್ನು ಉತ್ಕೃಷ್ಟ ಎಂದು ಕರೆದು ಕೆಲವು ವಾಕ್ಯಗಳನ್ನು ಉದ್ಧರಿಸುತ್ತಾರೆ. ವೆಂಕಣ್ಣಯ್ಯನವರ ಸ್ವತಂತ್ರ ವಿಮರ್ಶಾ ಲೇಖನಗಳು ಬೇರೆ ಬೇರೆ ಪ್ರಕಟಣೆಗಳಲ್ಲಿ ಹಂಚಿ ಹೋಗಿದ್ದುವು. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಇವು ಕನ್ನಡ ಸಾಹಿತ್ಯ ಮತ್ತು ಇತರ ಲೇಖನಗಳು ಎನ್ನುವ ಶೀರ್ಷಿಕೆಯಲ್ಲಿ ಪ್ರಕಟವಾದವು. ವೆಂಕಣ್ಣಯ್ಯನವರ ಲೇಖನಗಳು ಎರಡು ಬಗೆಯವು: ಸಾಹಿತ್ಯ ಚರಿತ್ರೆಗೆ ಸಂಬಂಧಿಸಿದ್ದು ಮತ್ತು ಬಿಡಿ ಕೃತಿಗಳಿಗೆ ಸಂಬಂಧಿಸಿದ್ದು. ಈ ಚಿಂತನೆಗಳೆಲ್ಲ ಅವರ ತರಗತಿಯಲ್ಲಿ ಮೂಡಿಬಂದಿದ್ದುವು ಎಂಬುದನ್ನು ಚಿಂತಿಸಿದಾಗ ಅಂದಿನ ಅವರ ವಿದ್ಯಾರ್ಥಿಗಳಾದ Kuvempu, D L N, Tinamshri, M V C ಮೊದಲಾದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವೆಂಕಣ್ಣಯ್ಯನವರ ತರಗತಿಗಳ ಮಾರ್ಗದರ್ಶನದಿಂದ ಎಷ್ಟೊಂದು ಪ್ರಯೋಜನ ದೊರೆತಿದೆ ಎಂಬುದರ ಮಹತ್ವ ಅರಿವಾಗುತ್ತದೆ. ಒಳ್ಳೆ ಗುರುಗಳು ಸಿಗೋದು ಎಷ್ಟು ಮುಖ್ಯನೋ ಒಳ್ಳೆ ಶಿಷ್ಯರು ಸಿಗೋದು ಅಷ್ಟೇ ಮುಖ್ಯ. ಅದೊಂದು ಪರಂಪರೆ, ಅದು ತುಂಬ ಒಳ್ಳೆ ಪರಂಪರೆ. ಆ್ಯಕ್ಚುಲಿ ನಾವು ಓದೋ ಕಾಲದವರೆಗೂ ಇತ್ತು ಪರಂಪರೆ, ಆಮೇಲೂ ಇದ್ದಿರಬಹುದು. ಇದ್ದಾರೆ ಈಗಲೂ ತುಂಬ ಜನ ಒಳ್ಳೆಯವರು, ಒಂದು ಒಳ್ಳೆಯವರು ಪಾಠ ಮಾಡಿದ್ರೆ ಒಳ್ಳೆಯವರು ಅಂತ ನಾನು ಹೇಳ್ತಿರೋದು. ವೆಂಕಣ್ಣಯ್ಯನವರದು ಶ್ರೀಮಂತ ವ್ಯಕ್ತಿತ್ವ. ಅವರ ಔದಾರ್ಯ, ನಿರ್ಮಲ ಸ್ನೇಹಪರತೆ, ಸಣ್ಣತನ, ಬಳಿ ಸುಳಿಯದ ಹಿರಿಮೆ, ಶಿಷ್ಯವಾತ್ಸಲ್ಯ, ಧಾರ್ಮಿಕ ಮನೋಧರ್ಮ, ಚಿತ್ತ ಸಂಯಮ ಇದನ್ನು ಹಲವರು ವಿವರಿಸಿದ್ದಾರೆ. ಪ್ರೊಫೆಸರ್ ಎಂ ಇ ಸೀತಾರಾಮಯ್ಯನವರು ಒಂದು ಕಡೆ ವೆಂಕಣ್ಣಯ್ಯನವರು ಸಂತರಲ್ಲ, ಸಂತ ಸದೃಶರು, ಸದೃಶರು ಆಗಬೇಕು, ಸದೃಶ್ಯರು ಅಂತ ಬರ್ತಿದೆ, ಸಂತ ಅಲ್ಲ ಸಂತನ ಥರ ಇರೋರು ಎಂದು ಹೇಳಿದ್ದಾರೆ. ತಾವೇ ಕಷ್ಟದಲ್ಲಿದ್ದರೂ, ತಾವೇ ಸಾಲ ಮಾಡಿಯಾದರೂ ಬಡ ವಿದ್ಯಾರ್ಥಿಗಳಿಗೆ, ಕನ್ ಕಷ್ಟದಲ್ಲಿರುವ ಕಷ್ಟದಲ್ಲಿರುವ ಅಲ್ಪಸಂಖ್ಯಾತರಿಗೆ ಅವರು ನೀಡಿದ ಪೋಷಣೆ, ಕೊಡುಗೈ ದಾನ ಅಷ್ಟಿಷ್ಟಲ್ಲ. ಸು ಪ್ರೊಫೆಸರ್ ಜಿ ವೆಂಕಟಸುಬ್ಬಯ್ಯನವರು ತಮ್ಮ ಸಾಹಿತ್ಯ ಲೋಕದ ಸಾರಸ್ವತರು ಕೃತಿಯಲ್ಲಿ ವೆಂಕಣ್ಣಯ್ಯನವರಿಗೆ ಅಷ್ಟೊಂದು ಜನರಿಗೆ ಅಷ್ಟೊಂದು ರೀತಿಯಲ್ಲಿ ಅವರು ಮಾಡುತ್ತಿದ್ದ ಸಹಾಯವನ್ನು ಹೇಗೆ ತಾನೇ ನಿಭಾಯಿಸಲಿಕ್ಕೆ ಸಾಧ್ಯವಾಗಿತ್ತೋ ಎಂಬುದೇ ದೊಡ್ಡ ಅಚ್ಚರಿ ಎಂದು ಕೊಂಡಾಡಿದ್ದಾರೆ.
ವೆಂಕಣ್ಣಯ್ಯನವರ ಕಿರಿಯ ಸಹೋದರ ತಾಸು ಶಾಮರಾಯರು ಹೇಳಿದ್ದೆಲ್ಲ, ಅವರು ಇಲ್ಲಿ ಕಿರಿಯ ಸಹೋದರ, ಅಣ್ಣ ತಮ್ಮಂದ್ರು ಇವರು, ಅದಕ್ಕೆ ತಾಸು ತಾಸು. ಇವರು ಟಿ ಎಸ್ ಅನ್ಕೊಂಬಿಟ್ರು, ಅವ್ರು ತಾಸು ಅನ್ಕೊಂಬಿಟ್ರು. ಇವರು ಇಂಗ್ಲೀಷಲ್ಲಿ ಹೇಳ್ಕೊಂಬಿಟ್ರು, ಅವ್ರು ಕನ್ನಡದಲ್ಲಿ ಹೇಳ್ಕೊಂಬಿಟ್ರು. ಮೂರು ತಲೆಮಾರು ಅನ್ನುವ ಕೃತಿ ತಾಸು ಶಾಮರಾಯರದು. ಅಲ್ಲಿ ವೆಂಕಣ್ಣಯ್ಯನವರ ಬದುಕನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ವೆಂಕಣ್ಣಯ್ಯನವರು ಪಾಠ ಹೇಳಲು ಪ್ರಾರಂಭಿಸಿದ ಬರೆದ ಕಾಲ ಕನ್ನಡವು ನಿಷ್ಠ ಅಭಿಮಾನಿಗಳನ್ನು, ಅಧ್ಯಯನಶೀಲರನ್ನು ಬೇಡುತ್ತಿದ್ದ ಕಾಲ. ಕನ್ನಡ ಭಾಷೆ ಮತ್ತು ಸಾಹಿತ್ಯಗಳಲ್ಲಿ ಅಭಿಮಾನ ಅಧ್ಯಯನಗಳು ಒಂದಕ್ಕೊಂದು ಪೂರಕವಾಗಿ ಅಭಿಮಾನವನ್ನು ಅಧ್ಯಯನಕ್ಕೆ ಗಟ್ಟಿಯಾದ ಆಧಾರವನ್ನು ಒದಗಿಸಬೇಕಾಗಿದ್ದ ಕಾಲ. ಈ ಯುಗ ಬೇಡಿದಂತಹ ಸ್ವಭಾವದ ಸಾಮರ್ಥ್ಯದ ಅನೇಕ ಹಿರಿಯರು ಕಾಣಿಸಿಕೊಂಡದ್ದು ಕನ್ನಡದ ಪುಣ್ಯ. ಅಂತಹ ಹಿರಿಯರಲ್ಲಿ ವೆಂಕಣ್ಣಯ್ಯನವರು ಒಬ್ಬರು. ಅವರ ವಿದ್ಯಾರ್ಥಿಗಳೆಲ್ಲ ಸ್ಮರಿಸಿಕೊಳ್ಳುತ್ತಿದ್ದಂತೆ ಅವರು ಕೃತಿಗಳು ತೋ ಅವರ ಕೃತಿಗಳು ತೋರಿಸುವಂತೆ ಅವರದ್ದು ಸಂಶೋಧನಾ ಪ್ರವೃತ್ತಿ. ಸಾಹಿತ್ಯ ಕೃತಿಯನ್ನು ಅದರ ಸಾಮಾಜಿಕ ಮತ್ತು ಚಾರಿತ್ರಿಕ ಸಂದರ್ಭದಲ್ಲಿ ಇಟ್ಟು ನೋಡುವವರು, ಆದರೆ ಕಡೆಗೆ ಅದರ ಸಾಹಿತ್ಯ ಸತ್ಯಕ್ಕೆ ಬೆಲೆ ಕೊಡುವವರು. ಹತ್ತು ದೀಪ ಹೊತ್ತಿಸಿದ ಮೂಲ ದೀಪವಾದರು. ಟಿ ಎಸ್ ವೆಂಕಣ್ಣಯ್ಯನವರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರ ಫೆಬ್ರವರಿ ಇಪ್ಪತ್ತ್ನಾಲ್ಕರಂದು ತೀರಿಕೊಂಡರು. ಓ, ಸಾವಿರದ ಒಂಬೈನೂರ ಮೂವತ್ತೊಂಬತ್ತು, ತುಂಬ ಮುಂಚೆ, ನಾವು ಯಾರೂ ನೋಡೋಕ್ಕೂ ಸಾಧ್ಯ ಇರಲಿಲ್ಲಲ್ಲ. ನಮ್ಮ ಕಾಲದಲ್ಲಿ ನಾವು ಕನ್ನಡಕ್ಕೆ ಬಂದ ವೈಭೋಗವನ್ನು ಕಾಣುವ ಸೌಭಾಗ್ಯವನ್ನು ಕರುಣಿಸಿದ ಈ ಮಹಾತ್ಮರಿಗೆ ನಮ್ಮ ಭಕ್ತಿಪೂರ್ವಕ ನಮಸ್ಕಾರಗಳು. ಲೇಖನ ದೀರ್ಘವಾಗಿದ್ದಾಗಲೇ ಅಂದ್ಕೊಂಡೆ, ಇದು ಸಾಹಿತ್ಯ ಜಾಲತಾಣದ್ದಲ್ಲ, ಇದು ಆಧಾರ. ಎಲ್ ಎಸ್ ಶೇಷಗಿರಿರಾಮ್ ಅವರ ವೆಂಕಣ್ಣಯ್ಯನವರ ಕುರಿತಾದ ಬರಹ, ಪ್ರೊಫೆಸರ್ ಜಿ ವಿ ಅವರ ಸಾಹಿತ್ಯ ಲೋಕದ ಸಾರಸ್ವತರು ಕೃತಿ. ಅದನ್ನು ಅಲ್ಲೂ ಜಾಲತಾಣದಲ್ಲೂ ನೋಡ್ಬೋದು, ಸಲ್ಲಾಪ ಜಾಲತಾಣದಲ್ಲಿ ಅಲ್ಲಿಂದನೂ ಆರಿಸ್ಕೊಂಡಿದ್ದೀವಿ ಅಂತಾರೆ. ಅದಕ್ಕೆ ಅಷ್ಟು ದೊಡ್ಡದಾಗಿ ಅವರಿಗೆ ಬರೆಯೋದಕ್ಕೆ ಸಾಧ್ಯ ಆಯಿತು. ಇದು ತಾಸು ಟಿ ಎಸ್ ವೆಂಕಣ್ಣಯ್ಯ ಅವರ ಫೋಟೋ ನಮಗೆ ಗೂಗಲಲ್ಲಿ ಸಿಗುವಂಥದ್ದು. ಆ ಕಾಲದ ವಿದ್ವಾಂಸರೆಲ್ಲ ಅಷ್ಟೆ. ತಾಸು ಶಾಮರಾಯರ ಬಗ್ಗೆನೂ ಹೇಳಿದ್ನ ನಾನು. ಹಾಂ, ಆದ್ದರಿಂದ ನವೋದಯ ಕಾಲದ ದೊಡ್ಡ ವಿದ್ವಾಂಸರು ಮತ್ತು ಅತ್ಯಂತ ಪ್ರತಿಭಾವಂತರು ಮತ್ತು ಕನ್ನಡ ಶಿಕ್ಷಕರು ಅಂತ ಪರಿಗಣಿಸಬಹುದು. ನಮಸ್ಕಾರ.